Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಒಂದು ಎಂಗೇಜ್ಮೆಂಟ್ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಿಸಿನೀರಿಗೆ ಚಿಯಾ ಸೀಡ್ಸ್ನ ಹಾಕ್ಬಿಟ್ಟು ಕುಡಿದು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಹೆವಿ ಬಿಸಿಲಿತ್ತು. ಆ್ಯಂಡ್ ಅಷ್ಟರಲ್ಲಿ ಒಂದು ಮೀಶೋ ಪಾರ್ಸಲ್ ಬಂತು. ಅದು ಇದಕ್ಕೋಸ್ಕರನೇ ಇಷ್ಟೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಬಂದು ಇಲ್ಲಿ ನನ್ನ ಮಗಳು ವೀಡಿಯೋ ಮಾಡೋದಕ್ಕೆ ಬಿಡ್ತಾಯಿಲ್ಲ, ಭಾರೀ ಹೆವಿ ತೀಟ್ಗೆ. ಸೊ ಫೈನಲಿ ಒಂದು ಕುರ್ತಿ ಸೆಟ್ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಫೈನಲಿ ತೋರಿಸ್ತೀನಿ, ಯಾವಾಗಾರ ವೇರ್ ಮಾಡಿದಾಗ ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ನಾನು ಟ್ರೈಪೋಡು ಮನೆ ಶಿಫ್ಟಿಂಗ್ ಮಾಡೋ ಟೈಮಲ್ಲಿ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದು ಸಿಕ್ಕಿಲ್ಲ. ಸಿಕ್ಕಿದರೆ ಖಂಡಿತ ನಾನು ಮೀಶೋ ಹಾಲ್ ಮಾಡ್ತೀನಿ. ಎಷ್ಟೊತ್ತಂತ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋದಕ್ಕಾಗುತ್ತೆ. ಸೊ ಹಾಗಾಗಿ ಈ ಕಡೆ ನನ್ನ ಮಗಳಿಗೆ ಲೈಟಾಗಿ ಮೇಕಪ್ ಮಾಡಿದೆ. ಅವಳಿಗೆ ಏನಪ್ಪ ಅಂದರೆ, ಅವಳ ಮುಂದೆ ಏನೂ ಹಚ್ಕೋಬಾರ್ದು, ಇಲ್ಲಾಂದರೆ ನನಗೂ ಮೇಕಪ್ ಮಾಡು ಅಂತ ಕೂತ್ಕೊಂಡ್ಬಿಡ್ತಾಳೆ. ಸೊ ಅವಳಿಗೂ ಕೂಡ ಲೈಟಾಗಿ ಮೇಕಪ್ ಮಾಡಿದೆ. ಈಗ ಒಂದು ಹೇರ್ ಸ್ಟೈಲ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ ಹೇರ್ ಸ್ಟೈಲು. ನಾಲ್ಕು ಕಾಲಿನ ಜಡೆ ಹಾಕಿದ್ದೀನಿ, ಮತ್ತು ಮುಂದೆ ಈ ಥರ ಟ್ವಿಸ್ಟ್ ಮಾಡಿ ಕ್ಲಿಪ್ಪು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅವ್ರ ಅಪ್ಪಾಜಿಗೆ ಫುಲ್ ಖುಷಿ ಮಗಳಿಗೆ ಹೇರ್ ಸ್ಟೈಲ್ ಮಾಡಿರೋದ್ರಿಂದ. ಆ್ಯಂಡ್ ಹೋಗ್ತಾಯಿದ್ದೀವಿ. ನಾನು ಮೀಶೋದಲ್ಲೇ ತೊಗೊಂಡದ್ದು ಒಂದು ಸ್ಯಾರಿ, ಹಾಗೆ ಒಂದು ಬ್ಲೌಸ್ ವೇರ್ ಮಾಡಿದ್ದೀನಿ. ಹಳೆ ಲಾಗಲ್ಲೆಲ್ಲ ನೋಡಿರ್ಬೋದು, ಇದು ನಾನು ಸೆಕೆಂಡ್ ಟೈಮು ವೇರ್ ಮಾಡಿರೋದು. ಒಂದು 3-4 ವರ್ಷ ಆಯಿತು ಇದನ್ನು ವೇರ್ ಮಾಡಿ, ಹಾಂ, 3 ಇಯರ್ಸ್ ಆಯಿತು ವೇರ್ ಮಾಡಿ. ಹಾಗಾಗಿ ಮತ್ತೆ ನಾನು ರಿಪೀಟ್ ಇದೇ ಕಾಸ್ಟ್ಯೂಮು, ಅಂದರೆ ಬಟ್ಟೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹೋಗ್ತಾ ನನ್ನ ಮಗಳು ಫುಲ್ ಸಾಂಗ್ ಹೇಳ್ತಾ ಇದ್ಲು, ಡ್ಯಾನ್ಸ್ ಆಡ್ತಾ ಇದ್ಲು. ಒಂಥರ ಜರ್ನಿ ಮಾಡಿದ್ದೇ ಗೊತ್ತಾಗಲಿಲ್ಲ, ಚೆನ್ನಾಗಿತ್ತು ಒಂಥರ. ಸೊ ನಾವು ಇವಾಗ ಹೊಸದುರ್ಗಕ್ಕೆ ಬಂದ್ವಿ. ಆ್ಯಂಡ್ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವರು ಕ್ಲೋಸ್ ಫ್ರೆಂಡ್ ತಮ್ಮಂದು ಎಂಗೇಜ್ಮೆಂಟು. ಇವರು ಮುಸ್ಲಿಮ್ಸ್ ಅವರು. ಪಾಪ ಅವರ ಆಂಟಿ, ಅಂದರೆ ಹುಡುಗರ ಅಮ್ಮ ಮತ್ತು ಅಣ್ಣ ಎಲ್ಲರೂ ಕಾಲ್ ಮಾಡಿದರು. ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿದರು ಬರಬೇಕು ಅಂತ. ನಾನು ಇದೇ ಫಸ್ಟ್ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು, ನೋಡಿದ್ದು ಕೂಡ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು. ಬಟ್ ಫಸ್ಟ್ ಟೈಮ್ ಮಾತಾಡ್ಸಿದ ಥರನೇ ಇರಲಿಲ್ಲ. ಏನೋ ಒಂದು ವರ್ಷ ಫ್ರೆಂಡ್ಶಿಪ್ ಏನೋ ಅನ್ನೋ ಥರ ಚೆನ್ನಾಗಿ ಮಾತಾಡ್ಸಿದ್ರು ಆಂಟಿ. ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ಅಲ್ಲೇ ಹೋಗ್ತಾ ನಾವು ಪಾಪು ಜ್ಯೂಸ್ ಕೇಳಿದ್ಲು, ಜ್ಯೂಸ್ ಕುಡಿಸ್ಬಿಟ್ಟು ಈಗ ಹೊರಡೋ ಅಂಥದ್ದು. ಇವಳಿಗೆ ಫ್ರೂಟ್ಸು ಜ್ಯೂಸು ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲೇ ನೋಡಿದರೆ ಸಾಕು ಕೇಳ್ತಾನೆ ಇರ್ತಾಳೆ. ಜಾಸ್ತಿ ನಾನು ಬೇಕ್ರಿ ಐಟಮೆಲ್ಲ ಕೊಡೋದಿಲ್ಲ. ಅವ್ರ ಅಪ್ಪಾಜಿ ನನಗೆ ಕಾಣ್ದಂಗೆ ತೊಗೊಂಬಂದು ಕೊಡ್ತಾರೆ. ಸೊ ಹಂಗೆ ಅದಾದಮೇಲೆ ಹೋಗೋ ಟೈಮಲ್ಲಿ ನನ್ನ ತಮ್ಮರು ಕೂಡ ವಿಡಿಯೋ ಕಾಲ್ ಮಾಡಿದರು. ಇವ್ರು ನಮ್ಮ ಮನೆಯವ್ರು ಮಾಡಿದರು ಅನಿಸುತ್ತೆ ಮೇ ಬಿ. ಹಾಗೆ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಇವರೇ ಅಭಿ ಪಚ್ಚಿ ಅಂತ. ಸೊ ಅವರು ಎಲ್ಲೋ ಹೊರಡ್ತಾ ಇದ್ದರು. ಸೊ ನಾವು ಕೂಡ ಹೋಗ್ತಾಯಿದ್ವಿ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಪಾಪು ಹಿಂದೆ ಮೊಬೈಲ್ ನೋಡ್ಕೊಂಡು ಮಲಗಿದ್ದಾಳೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಸೊ ಯಾ, ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ ಕೊನೆವರೆಗೂ.
ಮೇಲೆ ಬರ್ಬೇಕು.
ಪಾಪು, ನಿನ್ನ ಹೆಸರು ಹೇಳು. ಹಾಂ, ಏನಪ್ಪ?
ನಿಮ್ಮ ಅಜ್ಜ ತಾತ
ನೈಸ್ ಡ್ರೆಸ್. ನಿನ್ನ ಹೆಸರೇನಪ್ಪ? ಪಾಪು, ನಮಸ್ಕಾರ ಮಾಡೋರು, ನಮಸ್ಕಾರ ಮಾಡು. ಎದ್ ನಿಂತ್ಕ ಎಬ್ರು.
ತೆಗಿ ಡೋರು. ನಿಧಾನ ನಿಧಾನ ನಿಧಾನ. ಹತ್ತು. ಬಾಯ್ ಪಾಪ. ನಾನು ನೋಡ್ತಾ ಇದ್ದೀನಿ. ನನಗೆ ಐಸ್ ಕ್ರೀಮ್ಗಿಂತ ಏನಾದ್ರು ಸ್ವೀಟ್ ತಗೊಂತೀನಿ. ಇಲ್ಲೈತೆ ನೋಡು, ಇಲ್ಲೈತೆ, ಇಲ್ಲ ಐತಲ್ಲಪ್ಪ. ಚೆನ್ನಾಯ್ತಾ? ನಿನಗೆ ಐಸ್ ಕ್ರೀಮ್ ಅಂದರೆ ಯಾಕೆ ಇಷ್ಟ ಪಾಪು? ನಡೀರಿ ಹೋಗೋಣ. ಆಗಿದ್ದಾಳೆ.
ಯಾಕಂತೆ? ಯಾಕ?
ಯಾಕೋ ಪಾಪು ಬೇಜಾರಾಗಿದ್ದಾಳೆ. ಯಾಕೆ ಹೇಳು?
ಯಾಕಮ್ಮ?
ಅಯ್ಯೋ, ಸಿಟ್ಟು ಬಂದೈತೆ ಪಾಪುಗೆ.
ಏನಪ್ಪಾಜಿ?
ಪಾಪುಗೆ ಸಿಟ್ಟು ಬಂದೈತೆ.
ಏನ್ ಬೇಕು ಹೇಳು, ಏನ್ ಬೇಕಮ್ಮ?
ಈಗ ಎರಡು ಐಸ್ ಕ್ರೀಮ್ ತಿಂದಿದ್ದಾಳೆ, ಇನ್ನೇನು ಬೇಕು ಪಾಪುಗೆ?
ಪಾಪ, ಸಣ್ಣ ಪಾಪು, ಸಣ್ಣ ಪಾಪು.
ಸೇಮ್ ಮುಸ್ಲಿಮ್ಸ್ ಇದ್ದಂಗೆ ಅವಳೆ.
ಏನ್ ಬೇಕು ನಿನಗೆ ಸಣ್ಣ ಪಾಪುಗೆ?
ಕಣ್ಣಿಗೆ ಕಾಜಲ್ ಹಾಕಿರೋದು.
ಸಣ್ಣ ಪಾಪು, ಏನ್ ಬೇಕು ನಿನಗೆ?
ತಾಣನ್ ಬಿಡಜ.
ಯಾರಿಗೆ ಮಾಡ್ತೀವಿ?
ವಿಡಿಯೋ ಮಾಡ್ತೀವಿ. ಏ, ಇಲ್ಲ, ಹ್ಯಾಂಡ್ಸಮ್, ಯಾವಾಗಲೂ ಹ್ಯಾಂಡ್ಸಮ್ ನೀನು.
ಬಾಬಾ, ನಾನು ಟೀ ಕುಡ್ದು.
ಸೊ ಫೈನಲಿ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾಯಿದ್ವಿ. ಅಲ್ಲೇ ಆನ್ the way ನಮ್ಮ ತೇಜು ಸಿಕ್ತ, ನನ್ನ ಮೈದ್ನ. ಸೊ ಹಾಗೆ ಅವನು ಕರ್ಕೊಂಡು ನಾವು ರಿಟರ್ನ್ ಹಿರಿಯೂರಿಗೆ ಬಂದ್ವಿ. ಅದಾದಮೇಲೆ ನಮ್ಮ ಮಾವ ಕಾಲ್ ಮಾಡಿದರು, ಬನ್ನಿರಿ ಊರಿಗೆ ಅಂತ. ಸೊ ಸರಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೋಗೋಣ ಅಂತ ಅಂದರು. ಸರಿ ಅಂದ್ಕೊಂಡು ಮನೆ ಹತ್ರ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ರಿಟರ್ನ್ ಮತ್ತೆ ನಮ್ಮ ಚಿಲ್ಲಳ್ಳಿಗೆ ಹೊರಟ್ವಿ. ಇಲ್ಲಿ ಸೌತೆಕಾಯಿ ತೊಗೊಂಬರೋದಕ್ಕೆ ಹೇಳ್ತು ನಮ್ಮಕ್ಕ.
ಹಾಗಾಗಿ ಇಲ್ಲಿ ಸೌತೆಕಾಯಿ ತಗೊಂಡು ಈಗ ಹೊರಟ್ವಿ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಪಾಪು, ನಾವೆಲ್ಲ ಹೋಗ್ತಿದೀವಿ ಈಗ?
ನಾವು ನಮ್ಮೂರಿಗೆ. ಹಂಗನ ಅಣ್ಣ.
ಹೋಗ್ತಿದ್ದೀರಾ? ಏನಕ್ಕೆ?
ಊಟಕ್ಕೆ.
ಊಟಕ್ಕೆ. ಏನು ಮಾಡಿದ್ದಾರೆ?
ಮಟನ್.
ಮಟನ್ನ, ಮಟನ್ ಸಾರು, ಆಮೇಲೆ
ಮುದ್ದೆ.
ಹೌದಾ? ಯಾವ ಊರಿಗೆ ಹೋಗ್ತಿರೋದು?
ಚಿಲ್ಲಳ್ಳಿ.
ಯಾವ ಊರದು?
ನಮ್ಮೂರು ಚಿಲ್ಲಳ್ಳಿ.
ನಿಮ್ಮೂರದು? ಅಬ್ಬಾ, ಹೌದಾ? ಯಾಕೆ ಕಣ್ಣು ಉರಿತೈತಾ? ಯಾಕೆ?
ಲೈಟ್ ಹಾಕಿದೆಯಲ್ಲ ಅದಕ್ಕೆ.
ಅಯ್ಯೋ ಪಾಪಚಿ. ಈಗ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಇವಾಗ ಚಿಲ್ಲಳಿಗೆ ಹೋಗ್ತಾಯಿದ್ವಿ. ಈಗ ಹೋಗಿ ಬೆಳಗ್ಗೆ ಬರುವಂಥದ್ದು ಅಲ್ವಾ ಗೈಸ್? ಸಪೋರ್ಟ್ ಮಾಡ್ರಿ ಏನೋ ಅಮ್ಮಗೆ, ಅಮ್ಮಂಗೆ. ಗೊಂಬೆ ಕೊಡಪ್ಪ ಕೊಡಪ್ಪ. ತಾತನ ನೋಡಕ್ ಹೋಗ್ತೀಯ ಪಾಪ? ಏನ್ ಮಾಡ್ತಿದ್ದೀರಾ?
ಎಲ್ಲಿ?
ಊಟ ಆಯ್ತಾ?
ಸರಿ ಸರ್, ಚಿಕ್ಕಪ್ಪ ಹೋಗಮ್ಮ, ಚಿಕ್ಕಪ್ಪ ದುಡ್ಡು ಕೊಡ್ತೀನಿ. ನೀನು ಒಂದು ಬಿಡ್ಲಿಲ್ಲ ಹೋಗೆ. ಏಯ್.
ಬಿಟ್ಟಿದ್ದೀನಿ ನೀನು.
ತೋರ್ಸು, ನೀನು ಬಿಡಿ ಆದ್ರೆ ಬಿಟ್ರೆ.
ಇಲ್ಲಿ ಬಂದಿರೋವೆಲ್ಲ ಬಿಟ್ಟಿದ್ದೀನಿ ನಾನು, ನೀನೇ ಹೈಲೈಟಾಗಿ ಕಾಣ್ತಿರೋದು. ಅಮ್ಮ, ಅವಳನ್ನಿಬ್ರು ಸೇಮ್ ಹಾಕೋಣ.
ಫಿಗರ್ ಫಿಗರ್ ಅಂತ ನಿಂದೆ.
ಹಾಂ, ಹೋಗು ತಾತ. ತಾತ ಹೋಗಪ್ಪ, ಚಾಕಿ ಕೊಡ್ಸುತ್ತ ಹೋಗಪ್ಪ. ಆ ಜೋಬೆಲ್ಲ ಹರಿಕೊಂಡು ಯಪ್ಪ. ಜೋಬ್ ಬರ್ದೈತಾ?
ದೊಡ್ಡನಲ್ಲಿ ಸೇರ್ಕೊಂಡು ಒಡೆ ಒಡೆ.
ತಂದ ಅಲಡ್ಕೆ ನಾನು ಬರಲ್ಲಪ್ಪ, ನೀವು ಹೋಗಿ ಬನ್ರಿ. ಎಲ್ಲಡ್ಕೆ
ಬಾಂಬ್ ಇಲ್ಲ ಕಣಮ್ಮ, ಎಲ್ಲ ಬಾಂಬೇನೇ ಇಲ್ಲ.
ಸುಣ್ಣ ಆಯ್ತಾ ಮನೆಗೆ? ಮಾರಮ್ಮ ಕೈ ಮುಗಿರೋ.
ಬಾರೋ ಕುಮಾರನಿಗೆ ಫೋನ್. ಹುಡುಗನ್ ಯಾಕೆ ತಲೆ ತಿಂತೀಯ? ಅವನೇ.
ಅಲ್ಲಿ ಗಿಡದಾಗೆ, ನಮ್ಮ ಮನೆ ಗಿಡದಾಗೇನ ಬಿಟ್ಟಿದ್ವಲ್ಲ ಸ್ವಾಮಿ. ಸ್ವಾಮಿ, ಇಲ್ಲೇ ಕೆಲ್ಸಕ್ಕೆ ಇರ್ತೀಯ?
ಓಕೆ ಗೈಸ್, ಫೈನಲಿ ಹಿರಿಯೂರಿಗೆ ವಾಪಸ್ ಬಂದ್ವಿ. ಬರ್ತಾ ಅಲ್ಲೇ ತರಕಾರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತರಕಾರಿ ಮಾತ್ರ ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಅದರಲ್ಲೂ ಟೊಮೊಟೊ ಕೂಡ ಒಂಥರ ಆ್ಯಪಲ್ ಥರ ಕಾಣ್ತಾಯಿತ್ತು, ಅಷ್ಟು ಫ್ರೆಶ್ಶಾಗಿ ಚೆನ್ನಾಗಿತ್ತು. ಆ್ಯಂಡ್ ನಮಗೆ ಏನೇನು ಬೇಕೋ ತರಕಾರಿ ಎಲ್ಲ ತಗೊಂಡು ಆ್ಯಂಡ್ ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ please and like and share comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತರಕಾರಿ ಎಲ್ಲ ತಗೊಂಡು ಇಲ್ಲಿ ಎಳ್ನೀರು ಕುಡಿಯೋಣ ಅಂತ ಹೇಳಿ ಬಂದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಎಳ್ನೀರು, ಫ್ರೂಟ್ಸ್ ಅಂದರೆ. ನನಗೆ ಆಲ್ಮೋಸ್ಟ್ ನಾನು ಹೆಲ್ತಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಳ್ನೀರು ಕುಡಿದ್ಬಿಟ್ಟು ಈಗ ಮನೆಗೆ ಹೊರಡಬೇಕು. ಆ್ಯಂಡ್ ಸ್ವಲ್ಪ ಹಣ್ಣು ಕೂಡ ತಗೋಬೇಕು. ಹಣ್ಣು ತಗೊಂಡು ಈಗ ಮನೆಗೆ ಹೊರಡೋ ಅಂಥದ್ದು. ಆ್ಯಂಡ್ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಆ್ಯಂಡ್ ತರಕಾರಿ ಹಣ್ಣು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಈಗ ಬಿಸಿಲಿತ್ತಲ್ವ, ಹಣ್ಣು ಹಾಗೆ ಕಟ್ ಮಾಡ್ಕೊಂಡು ತಿಂತಾ ಇದ್ವಿ ನಾನು ಪಾಪು. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಬರಲಾ? Bye, take care, lots of love, thanks for watching.